ಒಂದು ಗಣೇಶನ ನಾಮಗಳನ್ನ ಹೇಳ್ತೀನಿ ವೀಕ್ಷಕರೇ. ಈ ಗಣೇಶನ ನಾಮಗಳು ಹೇಳೋದ್ರಿಂದ ನಿಮಗೆ ಪ್ರತಿದಿನ ಬೆಳಗ್ಗೆ ಎದ್ದು ಗಣೇಶನ ನಾಮಗಳನ್ನ ಹೇಳಿ, ಮತ್ತು ನಿಮ್ಮ ಮಕ್ಕಳ ಕೈಯಲ್ಲಿ ಗಣೇಶನ ನಾಮಗಳನ್ನ ಹೇಳಿಸಿ. ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗ್ತಾರೆ, ಮತ್ತು ಮಾರ್ಕ್ಸ್ ಎಲ್ಲ ಚೆನ್ನಾಗಿ ತಗೊಳ್ತಾರೆ. ಅಕ್ಕಿಲಿ ಅರ್ಚನೆ ಮಾಡಿಸಿ, ಇಲ್ಲ ಮಕ್ಕಳನ್ನ ಕೂಡಿಸಿ ಎರಡು ನಿಮಿಷ ನೀವು ಇದನ್ನು ಹೇಳಿಸ್ಬೇಕು ವೀಕ್ಷಕರೇ. ಹೇಳಿಸೋದ್ರಿಂದ ನಿಮ್ಮ ಮಕ್ಕಳು ಚೆನ್ನಾಗಿ ಓದಿ ನಿಮ್ಮ ಮಾತನ್ನು ಕೇಳ್ತಾರೆ, ತಾಯಿ ಮಾತನ್ನು ಮೀರೋದಿಲ್ಲ. ಹೀಗೆ ನಾನಿವಾಗ ಈ ಒಂದು ಗಣಪತಿಯ ಒಂದು ಮಂತ್ರಗಳನ್ನ ಹೇಳ್ಕೊಡ್ತೀನಿ, ಗಣೇಶನ ನಾಮಗಳು, ಅದನ್ನು ಹೇಳಿ ಹೇಳಬೇಕು ವೀಕ್ಷಕರೇ. ನೋಡಿ, ಒಂದು ಅಕ್ಷತೆ ತಗೊಂಡು ಆ ಅಕ್ಷತೆ ತುಂಡಾಗಿರಬಾರ್ದು, ಪೂರ್ಣವಾಗಿರಬೇಕು. ಅಂಥದ್ದನ್ನು ಹಾಕಿಸಿ ಗಣಪತಿ ಮೇಲೆ ಗಣೇಶನಿಗೆ ನೈವೇದ್ಯ ಅರ್ಪಿಸಿ, ಅಂದರೆ ಹಾಲನ್ನು ಇಡಿ ಅಥವಾ ಬೆಲ್ಲ, ಕೊಬ್ಬರಿ, ಕಡಲೆ ಇಟ್ಟು ಇದನ್ನು ನಾಮಗಳನ್ನ ಹೇಳೋದ್ರಿಂದ ಗಣೇಶ ಪ್ರಸನ್ನರಾಗ್ತಾರೆ. ಗರಿಕೆ ಅರ್ಪಣೆ ಮಾಡಿ ಈ ನಾಮಗಳನ್ನ ನೀವು ಹೇಳಬೇಕು. ನಾಮಗಳು ನೋಡಿ: ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಾಯ ನಮಃ, ಓಂ ಲಂಬೋದರಾಯ ನಮಃ, ಓಂ ವಿಕಟಾಯ ನಮಃ, ಓಂ ವಿಘ್ನರಾಜಾಯ ನಮಃ, ಓಂ ಗಣಾಧಿಪತಾಯೇ ನಮಃ, ಓಂ ಧೂಮ್ರಕೇತುವೇ ನಮಃ, ಓಂ ಗಣಾಧ್ಯಕ್ಷಾಯ ನಮಃ, ಓಂ ಫಲಚಂದ್ರಾಯ ನಮಃ, ಓಂ ಗಜಾನನಾಯ ನಮಃ, ಓಂ ವಕ್ರತುಂಡಾಯ ನಮಃ, ಓಂ ಶರ್ಪಕರ್ಣಾಯ ನಮಃ, ಓಂ ಹೇರಂಬಾಯ ನಮಃ, ಓಂ ಸ್ಕಂದ ಪೂರ್ವಜಾಯ ನಮಃ. ಹೀಗೆ ಇಷ್ಟು ನಾಮಗಳನ್ನ ಹೇಳ್ತಾ ಅಕ್ಷತೆ ಹಾಕಿ ನೀವು ಗಣೇಶನಿಗೆ ಆರಾಧನೆ ಮಾಡ್ಕೊಳ್ಳಿ. ಪಾರ್ವತಿ ಪುತ್ರ ಗಣೇಶ ನಿಮ್ಮ ಎಲ್ಲ ಕಷ್ಟಗಳನ್ನ ಕಷ್ಟಗಳನ್ನೆಲ್ಲ ತೊಲಗಿಸ್ತಾರೆ ಮತ್ತು ನಿಮಗೆ ಒಳ್ಳೆಯದಾಗತ್ತೆ. ಮಕ್ಕಳು ದಿವಸ ಗಣಪತಿ ಒಂದು ನಾಮಗಳನ್ನ ಹೇಳೋದ್ರಿಂದ ಅಂಥ ಮಕ್ಕಳು ಎಲ್ಲದರಲ್ಲೂ ಪ್ರಗತಿ ಹೊಂದ್ತಾರೆ. ನೋಡಿ, ಈ ರೀತಿ ನೀವು ಒಂದು ಹನ್ನೊಂದು ವಾರ ಮಾಡಿ. ಹನ್ನೊಂದು ವಾರ ಪ್ರತಿದಿನ ಹನ್ನೊಂದು ಗರಕೆ ಇಡಿ, ಗ ಗಣಪತಿ ನಾಮಗಳನ್ನ ಹೇಳಿ, ಮತ್ತು ಗಣಪತಿಗೆ ನೈವೇದ್ಯ ಬೆಲ್ಲ, ಕೊಬ್ಬರಿ, ಕಡಲೆ ಈ ರೀತಿ ಇಡಬೇಕು. ಗಣಪತಿಗೆ ತುಂಬ ಇಷ್ಟ. ಹಾಗೆ ಗಣಪತಿಗೆ ತುಂಬ ಇಷ್ಟ ಸಿಂಧೂರ, ಅಂದರೆ ಕುಂಕುಮ, ಅರಿಶಿನ ಕುಂಕುಮ ಅಂತೂ ಖಂಡಿತವಾಗ್ಲೂ ಗಣಪತಿಗೆ ಅರ್ಪಣೆ ಮಾಡಬೇಕು. ಮತ್ತು ಬೆಲ್ಲದ ನೀರಿನಿಂದ ಗಣಪತಿಗೆ ಅಭಿಷೇಕ, ಹಾಲು ಹಾಗೂ ಬೆಲ್ಲದ ನೀರಿನಿಂದ ಗಣಪತಿಗೆ ಅಭಿಷೇಕ ಮಾಡಬೇಕು. ಹೀಗೆ ಮಾಡೋದ್ರಿಂದ ಹನ್ನೊಂದು ದಿನ ನೀವು ಮಾಡಿ ನನಗೆ ಕಮೆಂಟ್ ಹಾಕಿ ವೀಕ್ಷಕರೇ, ಎಷ್ಟು ಒಳ್ಳೆಯದಾಗುತ್ತೆ ನೋಡಿ. ಮತ್ತು ನಾನು ಹಿಂದಿನ ವಿಡಿಯೋಲಿ ಹೇಳಿರೋ ಸುಬ್ರಹ್ಮಣ್ಯನ ಒಂದು ಮಂತ್ರನೂ ಅಷ್ಟೇ, ಅದು ಮಾಡಿ ನೋಡಿ, ನೀವು ನನಗೆ ಕಮೆಂಟ್ ಹಾಕಿ ತಿಳಿಸಿ, ಎಲ್ಲ ಒಳ್ಳೆಯದಾಗತ್ತೆ. ಮತ್ತು ಮನೆಯಲ್ಲಿ ಅಭಿವೃದ್ಧಿ, ಮಕ್ಕಳು ಚೆನ್ನಾಗಿ ಓದ್ತಾರೆ, ರ್ಯಾಂಕ್ ಸ್ಟೂಡೆಂಟ್ ಆಗ್ತಾರೆ, ಫಸ್ಟ್ ಕ್ಲಾಸ್ ತಗೊಳ್ತಾರೆ. ನಿಮ್ಮ ಒಂದು ನಿಮ್ಮ ಕುಟುಂಬದಲ್ಲಿ ಏನೇ ವಿಘ್ನ ಇದ್ದರೂ ಆ ವಿಘ್ನ ಎಲ್ಲ ನಿವಾರಣೆ ಆಗತ್ತೆ. ಗಣಪತಿನ ಆರಾಧನೆ ಮಾಡೋದ್ರಿಂದ ಮೊದಲ ಪೂಜೆ, ಪ್ರಥಮ ಪೂಜೆ ಗಣಪತಿಗೇನೆ ನೋಡಿ. ಇನ್ನೊಂದು ವಿಷಯ ಏನಂದರೆ, ಲಕ್ಷ್ಮಿ ಇರೋದೇ ಗಣಪತಿ ಗಣಪತಿ ಹತ್ರ. ಫಸ್ಟು ನೀವು ಗಣಪತಿನ ಆರಾಧನೆ ಮಾಡಿದ ನಂತರನೇ ನೀವು ಲಕ್ಷ್ಮೀನ ಆರಾಧನೆ ಮಾಡಬೇಕು. ಅದರಿಂದ ನೀವು ಗಣಪತಿನ ಆರಾಧನೆ ಮಾಡಿ, ಮತ್ತು ನೀವು ದಿವಸ ಕೂಡ ಈ ಮಂತ್ರನ ನೀವು ಮಕ್ಕಳ ಕೈಯಲ್ಲಿ ಹೇಳಿಸಿ ಸ್ಕೂಲಿಗೆ ಕಳಿಸಿ, ಬೇಗ ಎಬ್ಬಿಸಿ ಮಕ್ಕಳಿಗೆ ಸ್ನಾನ ಮಾಡಿಸಿ. ನೀವು ಈ ಒಂದು ಅನುಷ್ಠಾನನ ಹನ್ನೊಂದು ದಿನ ನೀವು ಮಾಡಿ ಮಕ್ಕಳ ಕೈಲೂ ಮಾಡಿಸಿ. ಪ್ರತಿಯೊಂದು ಕುಟುಂಬದಲ್ಲೂ ತೊಂದರೆ ಇಲ್ಲ ಅನ್ನೋರ ಮನೆ ಯಾವುದೂ ಇಲ್ಲ, ಎಲ್ಲರ ಮನೇಲೂ ತೊಂದರೆ ಇರುತ್ತೆ, ಎಲ್ಲರ ಮನೇಲೂ ವಿಘ್ನ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಎಲ್ಲರ ಮನೇಲೂ ಎಲ್ಲ ಸರಿಗಿರುತ್ತೆ, ಎಲ್ಲ ಚ ಕರೆಕ್ಟಾಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದರಿಂದ ನೀವು ಮಕ್ಕಳು, ಕೆಲವು ಮನೇಲಿ ಮಕ್ಕಳು ಓದೋದಿಲ್ಲ, ಹೇಳಿದ ಮಾತು ಕೇಳೋದಿಲ್ಲ. ಅದರಿಂದ ನೀವೊಂದು ಈ ಗಣಪತಿಯ ಅನುಷ್ಠಾನ ಮಾಡಿಸಿ ನೋಡಿ. ಮತ್ತು ಗಣಪತಿಗೆ ವಿಶೇಷವಾಗಿ ನೀವು ಮಂತ್ರ ಹೇಳಿ ಗರಕೆ ಅರ್ಪಣೆ ಮಾಡಿ ನೈವೇದ್ಯ ಮಾಡಾದ ನಂತರ ನೀವು ಆರತಿ ಇಂಪಾರ್ಟೆಂಟಾಗಿ ಗಣಪತಿಗೆ ಆರತಿ ಮಾಡಬೇಕು. ತುಪ್ಪದ ಆರತಿ ಮಾಡಿಬಿಟ್ಟು ನಮಸ್ತೆ ಮಾಡ್ಕೊಬೇಕು ವೀಕ್ಷಕರೇ. ಹೀಗೆ ಮಾಡಲೇಬೇಕು, ಮಾಡಿದ್ರೆ ನಿಮಗೆ ಫಲ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ಇನ್ನೂ ಹೆಚ್ಚು ವಿಷಯಗಳನ್ನ ನಿಮಗೆ ತಲುಪಿಸ್ತೀನಿ ವೀಕ್ಷಕರೇ. ನಮಸ್ತೆ.